ಪ್ಲೀಸ್ ವಂಶೀಯ ಸ್ವಿಕಿ ಅವರಿಗೆ ಹಾಕಿ ವೆಲ್ಕಮ್ ಎಲ್ಲರೂ ನೋ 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 ಹೇಳ್ತಾ ಇದ್ರು ನಾನು ಕಮ್ ಆನ್ ಹೇಳ್ತಾ ಇದ್ದೀನಿ ಮಾತಾಡಬೇಕು ಈಗ ನಿಮ್ದು ಓಚು ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಬಂದಿರೋ ಎಲ್ಲರಿಗೂ ಥ್ಯಾಂಕ್ ಯು ಗುಡ್ ಈವ್ನಿಂಗ್ ಈ ಸಿನಿಮಾ ಫೈರ್ ಫ್ಲೈ ಇದಕ್ಕೆ ಆಗೋಕ್ಕೆ ಒಂದೇ ರೀಸನ್ ನಮ್ಮ ಪ್ರೊಡ್ಯೂಸರ್ ಅವರವತ್ತು ನನ್ನ ಕತೆ ಕೇಳಿದ್ಮೇಲೆ ಆ ಒಂದು ಎಸ್ ಹೇಳಿದಕ್ಕೆ ಇಷ್ಟು ದೂರ ಅವ್ರಿಗೂ ಬಂದಿದ್ದೀವಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಆ್ಯಂಡ್ ನೀವು ಇದೇ ರೀತಿ ಹುಸುಗುರಿಗೆ ಇನ್ನು ಭಾಳಷ್ಟು ಅವಕಾಶ ಕೊಡಬೇಕು ಸಿ ಟ್ಯಾಲೆಂಟ್ಸ್ ತುಂಬ ಜನ ಇರುತ್ತೆ ಬಟ್ ಆ ಟ್ಯಾಲೆಂಟ್ಸ್ನ ಐಡೆಂಟಿಫೈ ಮಾಡಿ ಅವಕಾಶ ಕೊಡೋರು ತುಂಬ ಕಮ್ಮಿ ಇದೆ ಸೊ ನೀವು ಆ ಸ್ಪಾಟ್ನ ಫುಲ್ಫಿಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಮೇಡಮ್ ಅಂದ್ ಮಾಡಿದ್ದೀರಾ ಆ್ಯಂಡ್ ಐ ಆಮ್ ದ ಲೈವ್ ಎಕ್ಸಾಂಪಲ್ ಸ್ಟ್ಯಾಂಡಿಂಗ್ ಇಯರ್ ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ವೆರಿ ಸೀನಿಯರ್ ಆಕ್ಟರ್ಸ್ ಸುಧಾರಾಣಿ ಮೇಡಮ್ ಅವ್ರಿಗೆ ಅಚ್ಚುತ್ ಸರ್ ಇದ್ದಾರೆ ಆನಂದಿನ ಸಂ ಸರ್ ಚಿತ್ಕಳ ಮೇಡಮ್ ಶೀತಲ್ ಶೆಟ್ಟಿ ಅವರು ಒಂದು ಪಾತ್ರ ಮಾಡಿದ್ದಾರೆ ನಮ್ಮ ರಚನಾ ಇಂದರ್ ಅವರಿದ್ದಾರೆ ಇದು ಮೂಗು ಮೂಗು ಸುರೇಶ್ ಅವರಿದ್ದಾರೆ ನಮ್ಮ ಸಿನಿಮಾದಲ್ಲಿ ಆ್ಯಂಡ್ ಈ ಸಿನಿಮಾ ಕಂಪ್ಲೀಟ್ ಎಂಟರ್ಟೈನ್ ಎಂಟರ್ಟೈನರ್ ಪ್ರತಿಯೊಬ್ಬರು ಅವ್ರ ಫ್ಯಾಮಿಲಿ ಜೊತೆ ಬಂದು ಈ ಸಿನಿಮಾ ನೋಡಬೇಕು ಆ್ಯಂಡ್ ಈ ಸಮ್ಮರ್ಗೆ ನಿಮ್ಮ ಮಕ್ಕಳಿಗೆ ಒಂದು ಬೆಸ್ಟ್ ಸಿನಿಮಾ ತೋರಿಸ್ಬೋದು ಅಂದರೆ ಅದು ಫೈರ್ ಫ್ಲೈ ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಟೆಕ್ನಿಕಲಿ ಬಂದಾಗ ನಮ್ಮ ವಿಷುವಲ್ಸ್ ಅಭಿಲಾಷ್ ಸರ್ಗೆ ನಮ್ಮ ಆರ್ಟ್ ಡೈರೆಕ್ಟರ್ ವರ್ಧರ್ಣಗೆ ಅದೇ ಅದೇ ರೀತಿ ನಮ್ಮ ಚರಣ್ ಸರ್ಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕು ಅವ್ರು ಇವತ್ತು ಬರೋಕ್ಕಾಗಲಿಲ್ಲ ಬಿಕಾಸ್ ವರ್ಕ್ ನಡೀತಿದೆ ಅಲ್ಲಿ ಆ್ಯಂಡ್ ಅದೇ ರೀತಿ ನಮ್ಮ ಸುರೇಶ್ ಸರ್ಗೆ ಎಡಿಟರ್ ಅವರು ಕೂಡ ಹೈದರಾಬಾದಲ್ಲಿ ಫೈನಲ್ ಔಟ್ ತೆಗಿತಿದ್ದಾರೆ ಆ್ಯಂಡ್ ಆನ್ ಬಿ ಆಫ್ ಆಫ್ ಆಲ್ ಮೈ ಟೆಕ್ನಿಷಿಯನ್ಸ್ ನಾನು ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಟ್ರೈಲರ್ ರೆಸ್ಪಾನ್ಸ್ಗೆ ಎವ್ರಿಥಿಂಗ್ ಆ್ಯಂಡ್ ನಮ್ಮ ಡೈಲಾಗ್ಸ್ ಈ ಸಿನಿಮಾದಲ್ಲಿ ರಘು ನಿಡ್ವಳ್ಳಿ ಅವರು ಬರ್ತಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಈ ಸಿನಿಮಾದಲ್ಲಿ ನೋಡಿದ್ರಿ ಅವ್ರ ಪ್ರೀವಿಯಸ್ ಬೇಸಿಕಲಿ ಅವರು ಕಮರ್ಷಿಯಲ್ ಸಿನಿಮಾಸ್ಗೆ ಫೇಮಸ್ ಅವರು ಆ್ಯಂಡ್ ಈ ಸಿನಿಮಾದಲ್ಲಿ ನೋಡಿದ್ರೆ ವೆರಿ ತುಂಬ ಮನಸ್ಸಿಗೆ ತಾಕುವಂಥ ಡೈಲಾಗ್ಸ್ ಬರೆದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಂಡ್ ಫೈನಲಿ ನಮ್ಮ ಗೀತಾ ಮೇಡಮ್ಗೆ ಶಿವಣ್ಣಗೆ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಆ್ಯಂಡ್ ಈ ಪ್ರೊಡಕ್ಷನ್ ಅವಸ್ ಮನ್ಸ್ ಮಾಡಿದರೆ ಯಾವ ಡೈರೆಕ್ಟರ್ಗಾದರೂ ಯಾವ ಆ್ಯಕ್ಟರ್ಗಾದರೂ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತು ಒಬ್ಬ ಹೊಸಬನ್ಗೆ ಇಲ್ಲ ಈ ಹುಡುಗ ಮಾಡ್ತಾನೆ ಅಂತ ಎರಡು ಇಂಪಾರ್ಟೆಂಟ್ ಜವಾಬ್ದಾರಿನ ನನ್ನ ಮೇಲಿಟ್ಟು ನನ್ನ ನಂಬಿದ್ದಾರೆ ಸೊ ಈ ಫೈರ್ ಫ್ಲೈ ಚಿತ್ರ ಡೆಫಿನೆಟ್ಲಿ ನಿಮ್ಮೆಲ್ಲರ ಮುಖದಲ್ಲೂ ಒಂದು ಖುಷಿನ ಮೂಡಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿರೋ ಎಲ್ಲರಿಗೂ ಅದೇ ರೀತಿ ಯಾರಿಗಾದ್ರೂ ನಾನು ಹೆಸರು ಮಿಸ್ ಮಾಡಿದೆ ಆ್ಯಮ್ ಸೋ ಸಾರಿ ಆ್ಯಂಡ್ ನಮ್ಮ ಕುಮಾರ್ ಸರ್ಗೆ ಥ್ಯಾಂಕ್ ಯು ಸೊ ಒಂದು ಹೊಸ ಚಿತ್ರಕ್ಕೆ ಆ್ಯಂಡ್ ಹೊಸಗೂರಿಗೆ ನೀವು ಮುಂದೆ ಬಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಬಂದಾಗ ತುಂಬಾ ಖುಷಿ ಆಯಿತು ಥ್ಯಾಂಕ್ ಯು ಸೋ ಮಚ್ ಸರ್ ಈ ಸಿನಿಮಾದಿಂದ ನಿಮಗೆ ಇನ್ನೂ ಬಹಳಷ್ಟು ದುಡ್ಡು ಮಾಡ ದುಡ್ಡು ಬರಬೇಕು ಅಂಡ್ ನೀವು ಇನ್ನೂ ಬಹಳಷ್ಟು ಒಳ್ಳೆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಬೇಕಂತ ಪ್ರೇಯರ್ ಮಾಡ್ತೀನಿ ಥ್ಯಾಂಕ್ ಯು ಅಂಡ್ ಥ್ಯಾಂಕ್ ಯು ಸೋ ಮಚ್ ವಂಶಿ ಅವರೇ ಸ್ಟೇಜ್ ಮೇಲೆ ನೀವಿದ್ದೀರಾ ಮುಂದ್ಗಡೆ ರಚನಾ ಅವರಿದ್ದಾರೆ ನೈಟ್ ಇದೆ ಈಗ ಇನ್ ದ ನೈಟ್ ಆನ್ ದ ಸ್ಟೇಜ್ ಹುಕ್ ಸ್ಟೆಪ್ ಹಾಕುವಂತಹ ಸಮಯ ಐ ರಿಕ್ವೆಸ್ಟ್ ರಚನಾ ಟು ಜಾಯಿನ್ ಜಾಯ್ನರ್ಸ್ ಓನ್ಲಿ ಒನ್ ಹುಕ್ ಸ್ಟೆಪ್ ಅದಾದ ಕೂಡಲೇ ನಾವು ನೆಕ್ಸ್ಟ್ ಮಾತಿಗೆ ಕಂಟಿನ್ಯೂ ಮಾಡ್ತೀವಿ ಮಾ ಅಪ್ಪ ಎಲ್ಲ ಬಂದಿದ್ದಾರೆ ಅವರು ಖುಷಿ ಆಗುತ್ತೆ ನೀವು ಡ್ಯಾನ್ಸ್ ಮಾಡೋದು ನೋಡೋದು ಎಲ್ಲಿದ್ದಾರೆ ನಿಮ್ಮ ಅಮ್ಮ ಅಪ್ಪ ಡ್ಯಾನ್ಸ್ ಮಾಡ್ಬೋದಲ್ಲವಾ ಇದೇನ್ ಥ್ಯಾಂಕ್ ಯು ಅಂಡ್ ಇಂಜಿನಿಯರು ಇಂಜಿನಿಯರ್ ಓದಿದ್ದೆ ಆಮೇಲೆ ಮಾಸ್ಟರ್ಸ್ ಮಾಡಿದೆ ಆಮೇಲೆ ಫಿಲಿಮ್ ಮಾಡ್ತೀನಿ ಅಂತ ಹೇಳಿದೆ ಅಂಡ್ ಯಾವ ಪೇರೆಂಟ್ಸೂ ಒಪ್ತಿರ್ಲಿಲ್ಲ ಆ್ಯಂಡ್ ಫೈನಲಿ ನಮ್ಮ ಪೇರೆಂಟ್ಸ್ ಆಯಿತು ನೀನು ಏನೋ ಒಂದು ಮಾಡೋದು ಅಂಥೇಳಿ ಬಿಟ್ಟು ಆ್ಯಂಡ್ ಆಲ್ ದ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ನ ನನ್ನ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಆ್ಯಂಡ್ ಇನ್ನು ಸಿನಿಮಾಗೆ ನಿನ್ಗೇನಾದರೂ ಬೇಕಾ ಅಂತ ಆ್ಯಕ್ಚುಲಿ ನಾನು ಸಿನಿಮಾಗೆ ಎಷ್ಟು ವರ್ಕ್ ಮಾಡಿದ್ದೀನೋ ಬ್ಯಾಕೆಂಡಲ್ಲಿ ನಮ್ಮ ಪೇರೆಂಟ್ಸ್ ನನಗಿಂತ ಜಾಸ್ತಿ ವರ್ಕ್ ಮಾಡಿದ್ದಾರೆ ಸೊ ದಟ್ ನನ್ನ ಮೇಲೆ ಯಾವ ಪ್ರೆಷರ್ ಬರಬಾರ್ದು ಅಂತ ಆ್ಯಂಡ್ ಲವ್ ಯು ಲವ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ನಮ್ಮ ಕಡೆಯಿಂದ ಕೂಡ ಸಿನಿಮಾ ರಂಗಕ್ಕೆ ಈ ಪ್ರತಿಭೆಯನ್ನು ಕೊಟ್ಟಿದ್ದಕ್ಕಾಗಿ ಥ್ಯಾಂಕ್ ಯು ವರ್ಚನಾ ರೆಡಿ ಎಸ್